Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವಾಗ ಆಲ್ರೆಡಿ ಹನ್ನೆರಡೂವರೆ ಆಗಿದೆ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೇಲಿ ಯಾರೂ ಇಲ್ಲ ಗೈಸ್. ಬಾಗ್ಲು ಲಾಕ್ ಮಾಡ್ಕೊಂಡು ಒಬ್ಬಳೇ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಒಬ್ಬಳೇ ಇದ್ದೀನಿ. ಯಾಕಂದರೆ ಪಾಪು ಅಂಗನವಾಡಿಗೆ ಹೋದ್ಲು, ಟೂ ಡೇಸಿಂದ ಹೋಗಿರಲಿಲ್ಲ. ಅಮ್ಮ ಅಪ್ಪಾಜಿ ಕೆ ಆರ್ ನಗರಕ್ಕೆ ಹೋದರು. ನಾನು ಹೋಗಿಲ್ಲ ಹಾಸ್ಪಿಟಲ್ಗೆ, ಮನೇಲೇ ಇದ್ದೀನಿ. Because ನಂದು ಡೇಟ್ ಆಗಿದೆ ಇವತ್ತು. ಸೊ ಅದಕ್ಕೆ ಸ್ವಲ್ಪ ಹೊಟ್ಟೆ ನೋವಿತ್ತು ಅಂತ ಹೇಳಿ ಮನೇಲೇ ರೆಸ್ಟ್ ಮಾಡ್ತಾ ಇದ್ದೀನಿ. ತುಂಬ ಲೇಝಿ ಆಗಿದೆ ಇವತ್ತಿನ ಡೇ. ಬೆಳಗ್ಗೆ ದೋಸೆ, ದೋಸೆಗೆ ಟೊಮೊಟೊ ಗೊಜ್ಜು ಒಂದು ಮಾಡಿ ತಿಂದು ಸುಮ್ಮನೆ ಫೋನ್ ನೋಡ್ತಾ ಮಲಗಿದೆ. ಯಾಕೋ ವ್ಲಾಗ್ ಮಾಡೋಕ್ಕೂ ಕೂಡ ಇಷ್ಟ ಇರಲಿಲ್ಲ. ಬಟ್ ಮೂರು ದಿನದಿಂದ ಇದೊಂದು ರೆಸಿಪಿ ಅಂತ ಹೇಳೋದಾ ಅಥವಾ ಬ್ಯೂಟಿದ್ದು ಸ ಒಂದು ಟಿಪ್ಸ್ ಅಂತ ಹೇಳೋದಾ ಗೊತ್ತಿಲ್ಲ. ಸೊ ನಾನು ಅದನ್ನು ಏನಕ್ಕೆ ಟ್ರೈ ಮಾಡಬಾರ್ದು ಅಂತ ಹೇಳಿ ತ್ರೀ ಟು ಫೋರ್ ಡೇಸಿಂದ ಅನ್ಕೊತಾ ಇದ್ದಿದ್ದೆ, ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಇವಾಗ ಹೆಂಗಿದ್ರು ಒಬ್ಬಳೇ ಇದ್ದೀನಿ, ಡಿಸ್ಟರ್ಬೆನ್ಸ್ ಇರಲ್ಲ. ಪಾಪು ಇದ್ದರೆ ಕಿರಿಚ್ತಿರ್ತಾಳೆ, ಯಾರೂ ಇಲ್ಲ. ಸೊ ಅದಕ್ಕೆ ಈಗಲೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ, ಇನ್ನೇನು ಪಾಪು ಬರೋ ಟೈಮ್ ಆಯಿತು ಅಂತ ಹೇಳಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಏನೂ ಇಲ್ಲ. ಸೊ ನಿಮ್ಗೆ ಆಲ್ರೆಡಿ ಗೊತ್ತೇ ಇರುತ್ತೆ ಗೈಸ್, ಯೂಟ್ಯೂಬ್ ನೋಡ್ತಿರೋರ್ಗೆ ಏನು ಅಂತ ಹೇಳಿ. ನಾನು ಕೂಡ ಟ್ರೈ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಕ್ಯಾರೆಟು ಬೀಟ್ರೋಟು ತೊಗೊಂಡಿದ್ದೀನಿ. ಸೊ ನಿಮ್ಗೆ ಇದು ನೋಡಿದ್ರೆ ಗೊತ್ತಾಯಿತು ಅಂತ ತಿಳ್ಕೊಂಡಿದ್ದೀನಿ. ನಾನು ಕೂಡ ಇದನ್ನು ಆಯಲ್ ಮಾಡೋಣ ಅಂತ ಹೇಳಿ. ಅವರೊಬ್ಬರು ಅಷ್ಟು ದೊಡ್ಡ ಸ್ಟಾರ್ ನಟಿ ಅವರು, ಎಂತೆಂಥ ಕ್ರೀಮ್ಗಳು ಬಂದಿದೆ, ಎಂತೆಂಥ ಕಾಸ್ಟ್ಲಿ ಫಾರಿನ್ ಅಂತೆ ಅದಂತೆ ಇದಂತೆ ಅಂತ ಕ್ರೀಮ್ಗಳು ಬಂದಿದೆ. ಅದನ್ನೆಲ್ಲ ಬಿಟ್ಟು ಅವರು ಮನೇಲೇ ಇದು ಕ್ಯಾರೆಟು ಬೀಟ್ರೋಟ್ ಹಾಕ್ಕೊಂಡು ಕೊಬ್ಬರಿ ಎಣ್ಣೆಯಲ್ಲಿ ಒಂದು ಆಯಿಲ್ನ ತಯಾರಿಸ್ಕೊಂಡು ಅದನ್ನು ಫೇಸ್ಗೆ ಹಚ್ತಾರೆ. ಅದು ಅವ್ರ ಬ್ಯೂಟಿ ಸೀಕ್ರೆಟು ಅಂತ ಹೇಳಿದ್ರೆ, ಸೊ ಇದರಲ್ಲಿ ಖಂಡಿತ ಏನೋ ಖಂಡಿತ ಏನೋ ಒಂದಿದೆ ಇದರಲ್ಲಿ ಸೀಕ್ರೆಟು. ಸೊ ನನ್ನ ನಾವು ಕೂಡ ನಿಮಗೆ ಗೊತ್ತು ನನ್ನ ಪರಿಸ್ಥಿತಿ. ನಾನು ಕೂಡ ಏನು ದೊಡ್ಡ ದೊಡ್ಡ ಕಾಸ್ಟ್ಲಿ ಕ್ರೀಮ್ಸು ಅಥವಾ ಸೋಪು ಹಾಕಿ ಮಾಡುವಂಥ ಪರಿಸ್ಥಿತಿಲೂ ಇಲ್ಲ. ಆ್ಯಂಡ್ ನಾನು ಮಾಡೋದೂ ಇಲ್ಲ. ನಾನು ಹಾಕೋದೇ ಒಂದು ಮೈಸೂರು ಸ್ಯಾಂಡ್ಲು ಸೋಪು, ಪಾನ್ಸ್ ಕ್ರೀಮ್ ಅಷ್ಟೇ ಹಾಕೋದು. ಸೊ ನನ್ನ ಮುಖದಲ್ಲೂ ಕೂಡ ಈ ಥರ ಪಿಂಪಲ್ಸ್ ಆಗಿ ಮಾರ್ಕ್ಸ್ ಇದೆ. ನೋಡೋಣ ಅಂದರೆ ಇಲ್ಲಿ ಕಣ್ಣತ್ರ ಎಲ್ಲ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಇದೆ. ಸೊ ಅಮ್ಮ ಹೇಳ್ತಿರ್ತಾರೆ ಯಾವಾಗ್ಲೂ, ಚೆನ್ನಾಗಿ ನಿದ್ದೆ ಮಾಡ್ತೀಯ, ಹಂಗೂ ಕಣ್ಣತ್ರ ಎಲ್ಲ ಏನಕ್ಕೆ ಕರ್ಗೆ ಅಂತ. ನನಗೂ ಗೊತ್ತಿಲ್ಲ. ಬಟ್ ಈ ಗಾಳಿ ಟೈಮಲ್ಲಿ ನನ್ನ ಸ್ಕಿನ್ನು ಸ್ವಲ್ಪ ಇದೇ ರೀತಿ ಆಗುತ್ತೆ. ನೋಡೋಣ, ಇದನ್ನು ಆಯಲ್ನ ಮಾಡಿ ಮನೇಲಿ ಒನ್ ವೀಕ್ ಟ್ರೈ ಮಾಡಿ ಅನಂತರ ನಾನು ನಿಮಗೆ ರಿವ್ಯೂ ಹೇಳ್ತೀನಿ. ನಿಜ ಹೇಳ್ತೀನಿ, ನನಗೆ ಏನು ಅನ್ನಿಸ್ತು, ಸ್ಕಿನ್ ಚೆನ್ನಾಯ್ತಾ ಅಥವಾ ಏನಾಯಿತು ಅಂತ ನೋಡೋಣ. ನನಗೂ ಮುಖ ಅಷ್ಟು ಚೆನ್ನಾಗಿಲ್ಲ, ಕ್ಲಿಯರ್ ಇಲ್ಲ, ಬ್ಲ್ಯಾಕ್ ಬ್ಲ್ಯಾಕು ಪಿಂಪಲ್ಸ್ ಎಲ್ಲ ಇದ್ದಾವೆ. ಅದಕ್ಕೋಸ್ಕರ ಹೇಗಿದ್ರು ಫ್ರೀ ಅಲ್ವಾ, ಮನೇಲಿ ಹೇಗಿದ್ರು ಫ್ರಿಡ್ಜಲ್ಲಿ ಕ್ಯಾರೆಟು ಬೀಟ್ರೋಟ್ ಇತ್ತು. ಆ್ಯಂಡ್ ಮನೇಲಿ ಬಿಡಿಸಿರೋ ಕೊಬ್ಬರಿ ಎಣ್ಣೆ ಕೊಬ್ಬರಿ ಇತ್ತು ಅಂತ ಹೇಳಿ ಅಮ್ಮ ಇಲ್ಲಿ ಇಟ್ಟಿದ್ದೀನಿ ನೋಡಿ, ಲೋಟದಲ್ಲಿ ಮಿಷಿನಲ್ಲಿ ಕೊಟ್ಟು ಬಿಡಿಸಿದ್ದಾರೆ. ಎರಡು ಎರಡು.
ದೊ ಸುಮಾರಾಗಿರೋ ಬಾಕ್ಸಲ್ಲಿ ತುಂಬಿಟ್ಟಿದ್ದಾರೆ. ಸೊ ಇಷ್ಟು ದೊಡ್ಡ ಲೋಟದಲ್ಲಿ ತೊಗೊಂಡಿದ್ದೀನಿ, ಸಾಕು. ಫಸ್ಟ್ ಟೈಮ್ ಮಾಡ್ತಿರೋದಲ್ವಾ, ಮಾಡಿ ಅದೇನಾದ್ರು ಕ್ಲಿಕ್ ಆಯಿತು ಅಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ದೊಡ್ಡ ಜಾಸ್ತಿ ಮಾಡ್ಕೊತೀನಿ. ಸೊ ಅಟ್ಟದ ಮೇಲೆ ಇಟ್ಟಿದ್ರು ಗೈಸ್ ಕೊಬ್ಬರಿ ಎಣ್ಣೆನ. ನಾನು ಇವಾಗ ಅಲ್ಲಿ ಕಾಣಿಸ್ತಿದೆ ಗೊತ್ತಾ, ಅಲ್ಲಿಗೆ ಹತ್ತಿ ತಗೊಂಡೆ. ಅಲ್ಲಿಗೆ ಹತ್ಬಿಟ್ಟು ತಗೊಂಡು ಸ್ವಲ್ಪನೇ ತೊಗೊಂಡಿದ್ದೀನಿ. ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದಲ್ವ. ಆಮೇಲೆ ಇನ್ನೇನು ಗೊತ್ತಾ ಗೈಸ್, ನಮ್ಮ ಅಮ್ಮಂಗೆ ಗೊತ್ತಾದರೆ ಬೈತದೆ, ನೀನು ಸುಮ್ಮನೆ ಫೋನಲ್ಲಿ ಮಾಡೋಕ್ಕೆ ಕೆಲಸ ಇರಲ್ಲ, ಸುಮ್ಮ ಸುಮ್ಮನೆ ಏನೇನೋ ನೋಡ್ಬಿಟ್ಟು ಎಲ್ಲನೂ ಇದು ಮಾಡ್ತೀಯಾ ಅಂತ. ಅದಕ್ಕೆ ಅಮ್ಮ ಇಲ್ಲದೆ ಇರೋ ಟೈಮಲ್ಲೇ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಬೀಟ್ರೋಟ್ ತುರಿತಾ ಇದ್ನಲ್ವ, ಹಾಗೆ ಬೀಟ್ರೋಟ್ದು ರಸನ ಸ್ವಲ್ಪ ತುಟಿಗೆ ಬೇರೆ ಹಾಕೋಬಿಟ್ಟಿದ್ದೀನಿ. ತುಟಿ ಬೇರೆ ಕೆಂಪು ಕೆಂಪು ಕಾಣ್ತೈತೆ ತುಟಿ ಕೈಯೆಲ್ಲ. ಸೊ let's start, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ, ನೋಡೋಣ ಹೇಗೆ ಬರುತ್ತೆ ಅಂತ. ಸೊ ಇದು ಫ್ರೀ ಗೈಸ್, ನಮ್ಮಂಥ ಹುಡುಗಿರಿಗೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ನೀವೇನು ಕ್ಯಾರೆಟು, ಬೀಟ್ರೋಟು, ಕೊಬ್ಬರಿ ಎಣ್ಣೆ ಅಷ್ಟೇನೆ. ಸೊ ಬೇಕು ಅಂದರೆ ವಿಟಮಿನ್ ಇ ಟ್ಯಾಬ್ಲೆಟ್ ಬರುತ್ತೆ ನೋಡಿ, ಈ ವಿಟಮಿನ್ ಇ ಅದು ಮುಖಕ್ಕೆ ತುಂಬ ಒಳ್ಳೆಯದಲ್ವ, ಅದನ್ನು ಹಾಕ್ಕೊಳ್ಳಿ. ಅಥವಾ ಕರಿಬೇವು, ನನ್ನ ಪ್ರಕಾರ ಒಂದು ಸ್ವಲ್ಪ ವೈಟ್ ದಾಸವಾಳ ಇದ್ರೂ ಅದನ್ನು ಕೂಡ ಹಾಕ್ಕೊಂಡಿದ್ದಿದ್ರೆ ತುಂಬ ಒಳ್ಳೇದಿರೋದು. ಕರಿಬೇವು, ವೈಟ್ ದಾಸವಾಳ ಅದು ತುಂಬ ಹೆಲ್ದಿ ಮುಖಕ್ಕೆ ಮತ್ತು ಕೂದಲಿಗೆ. ಬಟ್ ಇಲ್ಲಿ ನಮ್ಮ ಮನೆ ಹತ್ರ ಗೊತ್ತು ಯಾವ ಹೂವಿನ ಗಿಡನೂ ಇಲ್ಲ, ಏನೂ ಇಲ್ಲ. ಅಟ್ಲೀಸ್ಟ್ ಗುಲಾಬಿ ಹೂವಿದ್ರೆ ಗುಲಾಬಿ ಹೂವು ಎಸಳು ಹಾಕೊಳ್ಳೋಣ ಅಂದ್ಕೊಂಡೆ. ಅದು ಎಸಳನ್ನ ತೆಗೆದ್ಬಿಟ್ಟು ಹಾಕಿ ಆಯಲಲ್ಲಿ ಕುದಿಸೋಣ ಅಂತ. ಅದು ಹಿಂದೆ ಗಿಡದಲ್ಲಿ ನೋಡಿದೆ ಗುಲಾಬಿದು ಮೊಗ್ಗು ಕೂಡ ಇಲ್ಲ ಇವಾಗ. ಸೊ ಇವಾಗ ಫಸ್ಟ್ ಇಷ್ಟರಲ್ಲೇ ಮಾಡ್ಕೊತೀನಿ. ಸೆಕೆಂಡ್ ಟೈಮ್ ಮಾಡಿದಾಗ ನನಗೆ ರಿಸಲ್ಟ್ ಬಂದಮೇಲೆ ಏನೇನಾದರೂ ಎಕ್ಸ್ಟ್ರಾ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡು ಮಾಡ್ಕೊಳ್ಳೋಣ, ಫೇಸ್ಗೆ ಏನು ಒಳ್ಳೆಯದು ಅಂತ ಹೇಳಿ. ಸೊ ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ಇದು ಚಿಕ್ಕದೊಂದು ಬಾಣಲಿ ಇಟ್ಕೊತಾ ಇದ್ದೀನಿ ಇವಾಗ, ಸಾಕು, ಇದಕ್ಕೆ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ಎತ್ತಿಟ್ಕೊಂಡಿರೋಂತಹ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಳೋಣ ಫಸ್ಟು. ಸೊ ನಾನು ಫಸ್ಟ್ ಟೈಮ್ ಗೈಸ್ ಮಾಡ್ತಾ ಇರೋದು, ಚೆನ್ನಾಗಿ ಬಂದರೆ ಸಾಕು. ನಮ್ಮ ಅಮ್ಮ ಬಂದರೆ ಬೈತದೆ, ಇಷ್ಟು ಕೊಬ್ಬರಿ ಎಣ್ಣೆ, ಕ್ಯಾರೆಟು, ಬೀಟ್ರೋಟು ಎಲ್ಲನೂ ವೇಸ್ಟ್ ಮಾಡಿದೀಯಾ ಸುಮ್ಮನೆ, ಅವೆಲ್ಲ ಏನು ಉಪಯೋಗಕ್ಕಿಲ್ಲ ಅಂತ. ಅದಕ್ಕೆ ನಮ್ಮಮ್ಮ ಬರೋದಕ್ಕಿಂತ ಮುಂಚೆ ಮಾಡಿಟ್ಕೊಂಬಿಟ್ಟು ಈ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಯಾವುದಾದ್ರೂ ಒಂದು ಬಾಕ್ಸ್ಗೆ ಹಾಕಿಟ್ಕೊಬಿಡ್ತೀನಿ. ನಮ್ಮ ಅಮ್ಮಂಗೆ ಗೊತ್ತಾಗಲೇಬಾರ್ದು, ಗೊತ್ತಾದರೆ ಏನೋ ಒಂದು ಹೇಳ್ಕೊತೀನಿ, ಅವೆಲ್ಲ ಕೇಳಲ್ಲ ಮುಖಕ್ಕೆ ಏನಕ್ಕೆ ಹಚ್ಕೊತೀಯ ಅಂತ. ಬಟ್ ಈ ಥರ ಮಾಡಿದ್ರೆ ಕೇಳುತ್ತೆ. ನಮ್ಮದು ಸ್ವಲ್ಪ ಭಯನೂ ಇದೆ, ಏನಕ್ಕಂದರೆ ಡಾಕ್ಟರ್ ಬರೋಕ್ಕೆ ಹೇಳಿದರು ಮೆಡಿಸಿನ್ಸ್ ಎಲ್ಲ ಖಾಲಿ ಆದಮೇಲೆ. ಅಪ್ಪಾಜಿ ಹೋಗಿದ್ದಾರೆ ಹಾಸ್ಪಿಟ್ಲಿಗೆ. ನಂಗೆ ಅದೊಂದು ಸ್ವಲ್ಪ ಭಯ ಐತೆ, ಏನು ಹೇಳ್ತಾರೆ ಡಾಕ್ಟ್ರು ಅಂತ. ಪರವಾಗಿಲ್ಲ, ಅಪ್ಪಾಜಿ ಇವಾಗ ಚೆನ್ನಾಗೇ ಇದ್ದಾರೆ, ಮೆಡಿಸಿನ್ಸ್ ಎಲ್ಲ ಚೆನ್ನಾಗಿ ವರ್ಕ್ ಆಗಿದೆ. ಬಟ್ ಆದ್ರೂ ಭಯ ನನಗೆ ಏನು ಅಂತ. ಸೊ ಅಮ್ಮ ಪ ಮನೆಗೆ ಬಂದು ನನಗೆ ಹೇಳೋ ತನಕನೂ ಒಂಥರ ಒಂಥರ ಅದೇ ಮನಸ್ಸಲ್ಲಿ ಕೊರಗು.
ಏನು ಗಾಡ್ ಗ್ರೇಸಿಂದ ಒಳ್ಳೇದಾದರೆ ಸಾಕು. ನಾನು ಅದನ್ನೇ ಅವತ್ತಿಂದ ಕೇಳ್ತಿರೋದು. ಸಾಕು, ಇಷ್ಟು ದಿನ ನಾವು ಅನುಭವಿಸಿರೋ ನೋವು ದುಃಖನೇ ಸಾಕು, ಇನ್ನೇನು ಅನುಭವ್ಸೋಕ್ಕೆ ಇಷ್ಟ ಇಲ್ಲ. ಆ್ಯಂಡ್ ತುಂಬ ಜನ ಕಮೆಂಟಲ್ಲಿ ಕೇಳಿದ್ರಿ ಆ್ಯಂಡ್ ಇನ್ಸ್ಟಾದಲ್ಲೂ ಕೇಳಿದ್ದೀರಾ ಹುಷಾರಾಗಿದ್ದಾರಾ ಅಂತ. ಪರವಾಗಿಲ್ಲ, ಇವಾಗ ಚೆನ್ನಾಗಿದ್ದಾರೆ. ನಿಮ್ಮ ಪ್ರೀತಿಗೆ thank you. And ನನ್ನ ತುಟಿ ನೋಡಿದ್ರೆ ನನಗೇನೆ ನಗು ಬರ್ತಾ ಇದೆ. ಬೀಟ್ರೋಟ್ ಹಾಕೋಬಿಟ್ಟು ಒಂಥರ ಕೆಂಪು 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 ಕಾಣ್ತಾ ಐತೆ. ಸೊ ಬನ್ನಿ, ಈಗ ಆಯಲ್ ಕುದೀತಾ ಇದೆ. ಬೀಟ್ರೋಟ್ ಕ್ಯಾರೆಟ್ ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡಿಬಿಟ್ಟು ಆಯಲ್ ತಗೊಬಿಟ್ಟು ನೋಡೋಣ. ಆಯಲ್ ಮಸಾಜ್ ಮಾಡಿಕೊಂಡು ಹೇಗೆ ಬರುತ್ತೆ ಅಂತ ಹೇಳಿ ಹೇಳ್ತೀನಿ ನಾನು. ಆ್ಯಂಡ್ ತುಂಬ ಕಡಿಮೆ ದುಡ್ಡಲ್ಲಿ ಮಾಡ್ಕೋಬೋದು. ನಾವು ಏನೋ ಒಂದು ಇನ್ನೂರು ಮುನ್ನೂರು ಕ್ರೀಮ್ಗಳು ಕೊಟ್ಟು, ಸಾವಿರಾನುಗಟ್ಟಲೆ ಕ್ರೀಮ್ಗಳು ಕೊಟ್ಟು ತಗೊಳ್ಳೋದಕ್ಕಿಂತ ಈ ಥರ ಮನೇಲೇ ಮಾಡಿಕೊಂಡ್ರೆ ಆರಾಮು ಗೈಸ್. ನನಗಂತೂ ತುಂಬ ಇಷ್ಟ ಆಯಿತು, ಇಷ್ಟು ಡೆಡ್ ಈಸಿ. ಆ್ಯಂಡ್ ಅದೇ ಮೂರ್ನಾಲ್ಕು ದಿನದಿಂದ ವೀಡಿಯೋ ಮಾಡೋಣ ಅಂದ್ಕೊಂಡು ಮಾಡೋಕ್ಕಾಗ್ತಿರ್ಲಿಲ್ಲ. ಬನ್ನಿ ಬನ್ನಿ, ಇವಾಗ ಎಣ್ಣೆ ಕಾದಿದೆ, ಬೇಗ ಬೇಗ ಎಣ್ಣೆ ಕಾದಿದೆ, ಹಾಕೋಣ. ಗೈಸ್, ಅಯ್ಯೋ ಇದೇನು ಹಿಂಗಾಗೋಯ್ತಲ್ಲ ಗೈಸ್. ಎಡವಟ್ಟು ಕೆಲಸ ನೋಡಿ, ಇಲ್ಲಿ ಈ ಬಾಣಲಿಯಿಂದ ತೆಗೆದು ಇವಾಗ ದೊಡ್ಡ ಬಾಣಲಿಗೆ ಹಾಕಿದ್ದೀನಿ. ಇಲ್ಲೆಲ್ಲ ಆಯಿಲೆಲ್ಲ ವೇಸ್ಟ್ ಆಗಿಬಿಡ್ತು. ಇವಾಗ ಇದನ್ನೆಲ್ಲ ನಾನು ಕ್ಲೀನ್ ಮಾಡಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಬರೀ ಎಡವಟ್ಟು ನನ್ನ ಲೈಫಲ್ಲಿ, ನಾನು ಮಾಡೋ ಕೆಲಸದಲ್ಲಿ ಎಲ್ಲ ಎಡವಟ್ಟೆನೆ. ನಾನು ಅಷ್ಟಾಗುತ್ತಲ್ವ ಅಂತೇಳಿ ಚಿಕ್ಕ ಬಾಣಲಿ ತೊಗೊಬಿಟ್ಟೆ, ಅದೇನು ನೊರೆ ನೊರೆ ಬಂದು ಎಲ್ಲ ಉಕ್ಕೋಯ್ತು. ಇದನ್ನೆಲ್ಲ ಫಸ್ಟ್ ಕ್ಲೀನ್ ಮಾಡ್ಕೊತೀನಿ ನಾನೀಗ. ಅದೆಲ್ಲ ಕ್ಲೀನ್ ಮಾಡಿ ಈಗ ಮತ್ತೆ ಬೇಯಕ್ಕೆ ಇಟ್ಟಿದ್ದೀನಿ. ಅದು ಕ್ಲೀನ್ ಮಾಡಿದ್ನಲ್ವ, ಎಲ್ಲ ಕೈಗಾಯಿತು. ಇನ್ನೇನು ಮಾಡಲಿ, ಕೊಬ್ಬರಿ ಎಣ್ಣೆ ವೇಸ್ಟ್ ಮಾಡಬೇಕಲ್ಲ ಅಂತೇಳಿ ತಲೆಗೆ ಎಲ್ಲ ಹಚ್ಕೊಂಡೆ. ನಾನೀಗ ಫೇಸ್ ಕಾಯೆಲ್ಲ ತಯಾರಿಸೋಣ ಅಂತ ಹೋಗಿ ತಲೆಗೆ ಎಣ್ಣೆ ಹಾಕೊಳ್ಳೋ ಪರಿಸ್ಥಿತಿ ಆಗೋಯ್ತು. ಸೊ ಇದನ್ನು ಕೇರ್ಫುಲ್ಲಾಗಿ ನೀಟಾಗಿ ಮಾಡಬೇಕು. ಇಲ್ಲಿ ಅಡುಗೆ ಮನೆ ಶೆಲ್ಫ್ ಮೇಲೆಲ್ಲ ಆಯಲ್ ಆಯಲ್ ಆಗೋಗ್ಬಿಟ್ಟೈತೆ. ನಮ್ಮಮ್ಮ ಬರೋಷ್ಟ್ರು ಫಸ್ಟ್ ಕ್ಲೀನ್ ಮಾಡಿಬಿಡ್ಬೇಕೀಗ. ಸೊ ಬನ್ನಿ, ಅದು ಬೇಯ್ತಾ ಐತೆ, ತೋರಿಸ್ತೀನಿ. ವಾವ್, ಕಲರ್ ಕಲರ್ಫುಲ್ಲಾಗಿ ಏನೋ ಕಾಣಿಸ್ತಾ ಇದೆ. ಆದರೂ ಚೆನ್ನಾಗಿ ಬಂದರು ಬಂದರೆ ಸಾಕು ನನಗೆ ಇವಾಗ. ಸೊ ಯಾವುದೇ ಏನೇ ಆಗಲಿ ಫಸ್ಟ್ ಟೈಮ್ ಟ್ರೈ ಮಾಡಿದಾಗ ಏನಾದರೂ ಒಂದು ಎಡವಟ್ಟು ಆಗೇ ಆಗುತ್ತೆ. ಬೇರೆಯವ್ರ ವಿಷಯದಲ್ಲಿ ಗೊತ್ತಿಲ್ಲ, ನನ್ನ ವಿಷಯದಲ್ಲಂತೂ ಏನಾದರೂ ಒಂದು ಎಡವಟ್ಟುಗಳು ಆಗ್ತಾನೆ ಇರುತ್ತೆ. ಒಂದು ಎರಡು ಮೂರು ಸಲ ಮಾಡಿದರೆ ಓಕೆ. ಕೂದಲು ಬೇರೆ ಇಲ್ಲೇ ಬಂದ್ಬಿಟ್ಟೈತೆ ಗೈಸ್. ಇದು ನೊರೆ ಎಲ್ಲ ಚೆನ್ನಾಗಿ ಹೋಗಿ ಇದು ನೀಟಾಗಿ ಫ್ರೈ ಆಗೋ ತನಕ ಬೇಯಿಸ್ಬೇಕು, ಗೊತ್ತಾಗುತ್ತಲ್ವಾ? ಆಯಲ್ ಆಯಲ್ ಎಲ್ಲ ಮೇಲ್ಗಡೆ ಬರುತ್ತೆ. ಸೊ ಇದಕ್ಕೆ ತುಂಬ ಪೇಷನ್ಸ್ ಬೇಕು. ಈಗ ನನಗೆ ಆಲ್ರೆಡಿ ಎಡವಟ್ಟು ಮಾಡ್ಕೊಬಿಟ್ಟಿದ್ದೀನಿ. ಸೊ ಇದನ್ನು ಮಾಡಿಟ್ಬಿಟ್ಟು ಮುಖಕ್ಕೆ ಮಸಾಜ್ ಮಾಡಿ, ಆಲ್ರೆಡಿ ಟೈಮ್ ಆಯಿತು, ಒಂದು ಗಂಟೆ ಆಗೋಯಿತು. ದೋಸೆ ಹಾಕೊಂಡು ತಿಂದು ನನ್ನ ಮಗಳು ಬರೋಷ್ಟರಲ್ಲಿ ಇದನ್ನು ಒಂದು ಡಬ್ಬಕ್ಕೆ ಹಾಕಿಡಬೇಕು ಗೈಸ್ ಇವಾಗ. ಸೊ ನೋಡೋಣ, ನೊರೆ ಹೋಗಬೇಕು, ಎಲ್ಲೋ ಎಲ್ಲೋ ನೊರೆ ಬರ್ತಾ ಇದೆ. ಸೊ ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಘಮನೂ ಕೂಡ ಚೆನ್ನಾಗಿ ಬರ್ತಾ ಇದೆ. ಎಷ್ಟು ಚೆನ್ನಾಗಿ ಬರ್ತೈತೆ ಗೊತ್ತಾ? ತುಪ್ಪದಲ್ಲಿ ಹುರಿದಾಗ ಒಂಥರ ಘಮ ಬರುತ್ತಲ್ವ, ಆ ಥರ ಘಮ ಬರ್ತಾ ಐತೆ, ಚೆನ್ನಾಗಿ ಬರ್ತಾ ಐತೆ. ನನ್ನ ಪ್ರಕಾರ ಇದು ತುಂಬ ಈಸಿ. ನಾನು ಹಾಕಿ ಒಂದು ಒಂದು ವಾರ ಅಂದ್ಕೊಳ್ಳಿ, ಅಟ್ಲೀಸ್ಟ್ ಒಂದು ವಾರ ಇಲ್ದೋದ್ರೂ ಒಂದು ಫೋರ್ ಡೇಸ್ ಹಾಕಿ ಫೇಸ್ಗೆ ಮಸಾಜ್ ಮಾಡಿ ಇದನ್ನು ಯೂಸ್ ಮಾಡಿ ನಿಮಗೆ ಹೇಳ್ತೀನಿ ಆಯಿತಾ. ವರ್ಕ್ ನನಗೆ ವರ್ಕ್ ಆಯಿತಾ ಪರ್ಟಿಕ್ಯುಲರಾಗಿ, ನನ್ನ ಫೇಸ್ಗೆ ವರ್ಕ್ ಆಗಲಿಲ್ವಾ ಅಂತೇಳಿ. ತುಂಬ ಈಸಿ ನನ್ನ ಪ್ರಕಾರ ಆ್ಯಂಡ್ ಕಡಿಮೆ ಕಾಸ್ಟು ಕೂಡ. ಎಲ್ಲರೂ ಮನೇಲಿ ಟ್ರೈ ಮಾಡ್ಕೊಂಡು ಮಾಡ್ಕೋಬೋದು ಫ್ರೀ ಟೈಮಲ್ಲಿ. ನಮಗಂತೂ ಕಾಸ್ಟ್ಲಿ ಕಾಸ್ಟ್ಲಿ ಕ್ರೀಮ್ಗಳು, face wash, face cream etcetera etcetera ತಂದು ಮಾಡ್ಕೊಳ್ಳೋ ಅಂಥದ್ದಂತೂ ಇಲ್ಲವೇ ಇಲ್ಲ. ನನ್ನ ಇದರಲ್ಲಿ ಲೈಫಲ್ಲಿ ಮಾಡಿ ತಂದು ಹಾಕೊಂಡೂ ಇಲ್ಲ, ಮುಂದೆನೂ ಹಾಕ್ಕೊಳ್ಳೋ ಪರಿಸ್ಥಿತಿಲೂ ಇಲ್ಲ ಸದ್ಯಕ್ಕೆ. ಬಟ್ ಈ ಥರದವಾದರೆ ಪಕ್ಕ ಮಾಡ್ಕೋಬೋದು. ಇವು ನೋಡೋಕೆ ನೋಡಿ ಎಷ್ಟು ಚೆಂದ ಕಾಣಿಸ್ತಾ ಐತೆ. ತುಪ್ಪ ಕಾಯಿಸ್ತೀವಿ ಗೊತ್ತಾ, ತುಪ್ಪ ಕಾಯಿಸಿದಾಗ ಮೇಲ್ಗಡೆ ನೊರೆ ಬರುತ್ತಲ್ವ, ಆ ಥರ ಕಾಣಿಸ್ತಾ ಐತೆ ಗೈಸ್. ತುಂಬ ಚೆನ್ನಾಗೈತೆ. ಇದನ್ನು ಚೆನ್ನಾಗಿ ಬೇಯಿಸ್ಕೊತೀನಿ. ಯಾಕೆ ಅಂತಲೇ ಗೊತ್ತಿಲ್ಲ, ಏನಾದರೂ ಎಡ್ವರ್ಟ್ ಮಾಡಿಬಿಟ್ನೋ ಏನೋ. ನೋಡಿ, ಇದೇ ಕಲರ್ ಇದೆ, ನೊರೆ ಕಡಿಮೆನೇ ಆಗ್ತಾ ಇಲ್ಲ. ನಾನು ಟ್ರೈ ಮಾಡೋಣ ಅಂತ ಹೇಳಿ ಟ್ರೈ ಮಾಡ್ತಾ ಇರೋದು, ಯಾವಾಗಲೂ ಮಾಡಿಲ್ಲ ಅಲ್ವ, ಫಸ್ಟ್ ಟೈಮ್. ಅದೆಲ್ಲ ಫುಲ್ ರೋಸ್ಟ್ ಆಗಿದೆ, ಬಟ್ ನೊರೆ ಕಡಿಮೆ ಆಗ್ತಾ ಇಲ್ಲ. ನಾನು ನೊರೆ ಕಡಿಮೆ ಆಗುತ್ತೇನೋ ನೋಡ್ತಾನೇ ಇದ್ದೀನಿ, ಅದು ನೊರೆ ಕಡಿಮೆನೇ ಆಗ್ತಿಲ್ಲ. ಆ್ಯಂಡ್ ಆರೆಂಜ್ ಸಿಪ್ಪೆ ಇದ್ದರೆ ಅದನ್ನು ಹಾಕೋಬೇಕಾಗಿತ್ತು, ಆರೆಂಜ್ ಸಿಪ್ಪೆ ಇಲ್ಲ, ನಾನು ಎಲ್ಲಿಂದ ತರಲಿ ಅದಕ್ಕೆ. ಕ್ಯಾರೆಟ್ ಬೀಟ್ರೋಟ್ ಎರಡನ್ನೇ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಈ ಒಂದು ಒಳ್ಳೆ ಬ್ಯೂಟಿ ಟಿಪ್ಸ್ನ ನಮಗೆ ಹೇಳ್ಕೊಟ್ಟಿರೋವಂತಹ ಖುಷ್ಬೂ ಮೇಡಮ್ ಅವ್ರಿಗೆ thank you ಹೇಳಬೇಕು ಆ್ಯಕ್ಚುಲಿ. ಸೊ ಯಾರು ಕೂಡ ಅಷ್ಟು ಸುಲಭವಾಗಿ ಹೀರೋಯಿನ್ಗಳು ಅವ್ರ ಬ್ಯೂಟಿ ಟಿಪ್ಸ್ನ ರಿವೀಲ್ ಮಾಡಲ್ಲ ಪಬ್ಲಿಕ್ಗೆ, ಬಟ್ ಅವರು ರಿವೀಲ್ ಮಾಡಿದ್ದಾರೆ. ಸೊ ಇದರಿಂದ ತುಂಬ ಹೆಣ್ಮಕ್ಳಿಗೆ ಹೆಲ್ಪ್ ಆಗುತ್ತೆ, ತುಂಬ ಕಡಿಮೆ ಕಾಸ್ಟಲ್ಲಿ ಕೂಡ. ಅದಕ್ಕೆ ಅವ್ರಿಗೆ thank you ಹೇಳಲೇಬೇಕು ನಾವೆಲ್ಲರೂ. ನೋಡೋಣ, ನನಗೆ ಚೆನ್ನಾಗಿ ಆಗ್ಬಿಟ್ರೆ ಸಾಕು ಅನ್ನಿಸ್ತಾ ಇದೆ ಇವಾಗ. ಸುಮ್ಮನೆ ವೇಸ್ಟ್ ಏನಾದರೂ ಆಗ್ಬಿಟ್ರೆ ಅಂತ ಭಯ ಆಗ್ತಾಯಿದೆ, ಯಾಕಂದರೆ ನೊರೆ ಕಡಿಮೆನೇ ಆಗ್ತಾಯಿಲ್ಲ. ನೋಡ್ತೀನಿ, ಇನ್ನೂ ಒಂದು ಹತ್ತು ನಿಮಿಷ ನೋಡ್ತೀನಿ, ಚೆನ್ನಾಗಿ ಬಂದರೆ I am so happy. ಇದೀಗ ಆಗಿದೆ. ಯಾಕೋ ಇದೆಲ್ಲ ಸ್ವಲ್ಪ ಇಲ್ಲಿ ಕಾಣಿಸ್ತಿದೆಯಾ ನಿಮಗೆ? ನೋಡಿ, ಸೀದೋಗಿರೋ ಥರ ಅನ್ನಿಸ್ತಾ ಇತ್ತು, ಅದಕ್ಕೆ ಆಫ್ ಮಾಡಿದೆ.
ಸೊ ಇದು ಚೆನ್ನಾಗಿ ಆರ್ಲಿ ಗೈಸ್. ಇದು ಆರೋಷ್ಟ್ರಲ್ಲಿ ಇಲ್ಲೆಲ್ಲ ಆಯಲ್ ಮಾಡಿದ್ದೀನಿ ಗೊತ್ತಾ, ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ತೊಳೆದಿಟ್ಬಿಡ್ತೀನಿ. ಸೊ ನಂತರ ಇದು ಆರ್ಲಿ, ಬಾಕ್ಸ್ಗೆಲ್ಲ ಹಾಕ್ಕೊಂಡು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈಗಲೇ ಎಂಡ್ ಮಾಡಲ್ಲ, ಇನ್ನೊಂದು ಸ್ವಲ್ಪ ವೀಡಿಯೋ ಇದೆ ಅಲ್ವಾ, ಇದನ್ನೆಲ್ಲ ಹಾಕಿ ನೀಟಾಗಿ ಬಾಕ್ಸ್ಗೆ ಆ್ಯಂಡ್ ಹೇಗೆ ಅನಿಸುತ್ತೆ ಫೇಸ್ಗೆ ಹಾಕಿ ಮಸಾಜ್ ಎಲ್ಲ ಮಾಡಿ ನಿಮಗೆ ತೋರಿಸಿ ಆನಂತರ ವ್ಲಾಗ್ನ ಎಂಡ್ ಮಾಡ್ತೀನಿ. ಗೈಸ್, ಇಲ್ಲಿ ಜಾಲರಿ ಇದೆ, ಈ ಜಾಲರಿಲೇ ಸೋಸ್ಕೋತೀನಿ, ಇದು ಇದಾಗಲ್ಲ. ಸೊ ಗಮ್ ಅಂತ ಐತೆ, ತುಪ್ಪ ಕಾಯಿಸ್ದಾಗ ಬರುತ್ತಲ್ಲ ಅದೇ ರೀತಿ ಕಾಣಿಸ್ತಿದೆ ಅರಿಶಿನ ಕಲರ್ಗೆ. ಸ್ಮೆಲ್ಲು ಕೂಡ ಎಷ್ಟು ಚೆನ್ನಾಗಿ ಬರ್ತಿದೆ, ಪರಿಮಳ ಅಂತ ಹೇಳಿದ್ರೆ ಸಖತ್ತಾಗಿ ಬತ್ತೈತೆ. ಸೊ ರಿಸಲ್ಟ್ ಕೂಡ ಹಾಗೆ ಸಖತ್ತಾಗಿ ಬಂದರೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಎಲ್ಲನೂ ಕ್ಲೀನ್ ಮಾಡಿದೆ ಗೊತ್ತಾ, ಅಮ್ಮ ಬರೋಷ್ಟರಲ್ಲಿ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ತೊಳೆದಿಟ್ಟೆ. ಇದು ಅಷ್ಟೊತ್ತಿಗೆ ಆರೈತೆ. ಇಲ್ಲಿ ತುಂಬ ಗಾಳಿ, ಏನಕ್ಕೆ ಅಂತ ಗೊತ್ತಿಲ್ಲ, ತುಂಬ ದಾ ಗಾಳಿ. ಕಿಟಕಿ ತೆಗೆದ್ರೆ ಸಣ್ಣ ಸಣ್ಣ ಧೂಳು ಒಸಿ ಬರ್ತಾ ಇಲ್ಲ, ಬೇಗ ಆರೈತೆ. ಆಲ್ಮೋಸ್ಟು ಕಾಲೊಸಿ ಎಣ್ಣೆ ಎಲ್ಲ ಫುಲ್ ಇದಾಗ್ಬಿಟ್ಟೈತೆ, ಮುಕ್ಕಾಲ್ಕಿಂತನೂ ಕಡಿಮೆ ಬಂದೈತೆ. ನಾನು ಆಯಲ್ ಜಾಸ್ತಿ ಹಾಕಿದೆ, ಕಡಿಮೆ ಬಂದೈತೆ ಆಯಲು. ಗೈಸ್, ಇಷ್ಟು ಮಡ್ಡಿ ಬಂದಿದೆ, ಕೈಯಲ್ಲೇ ಹಿಂಡ್ಬಿಟ್ಟೆ ಈ ಥರ ಹಿಂಡಿ ಹಿಂಡಿ ನೋಡಿ. ಆವಾಗಲೇ ಅರಿಶಿನ ಕಲರ್ ಕಾಣ್ತಿತ್ತು, ಇವಾಗ ಸ್ವಲ್ಪ ಒಂಥರ ರೆಡ್ ಕಲರ್ ಕಾಣ್ತಾ ಇದೆ ಆಯಲು. ಸ್ಟಾರ್ಟಿಂಗ್ ಸ್ವಲ್ಪ ಅರಿಶಿನ ಅರಿಶಿನ ಥರ ಕಾಣ್ತಿತ್ತು. ಸೊ ನಾನು ಹಾಕಿದಷ್ಟು ಅಂದರೆ ಕಡಿಮೆ ಬಂದಿದೆ, ಬೆಂದಿದ್ದೆ ಅಲ್ವಾ, ಆಯಲ್ ಕಡಿಮೆ ಆಗಿದೆ. ಸೊ ಆಲ್ಮೋಸ್ಟ್ ಆಯಲ್ನ ತೆಗ್ದಿದ್ದೀನಿ, ಹಾಗೂ ಕೂಡ ಸ್ವಲ್ಪ ಇದೆ, ಅದ್ರ ಜೊತೆ ಅದನ್ನು ತೆಗಿಯೋಕ್ಕಾಗ್ತಾ ಇಲ್ಲ, ಕೈ ನೋಡಿ ಈ ಥರ ಆಗಿದೆ. ಸೊ ಇದನ್ನು ಕೂಡ ವೇಸ್ಟ್ ಮಾಡೋದು ಬೇಡ, ಇದನ್ನೇ ಮುಖಕ್ಕೆ ಹಚ್ಕೊತೀನಿ ಇವಾಗ, ಯಾಕೆ ವೇಸ್ಟ್ ಮಾಡೋದು ಅಲ್ವಾ. ಸಾರಿ, ಏನು ಗೊತ್ತಾ, ವೀಡಿಯೋ ಆನ್ ಆಗಿದೆ ಅಂತ ಹೇಳಿ ಒಬ್ಬೊಬ್ಬಳೇ ಮಾತಾಡಿಕೊಂಡು ಇದನ್ನು ಮುಖಕ್ಕೆಲ್ಲ ಹಚ್ಕೊಂಡೆ, ನೋಡಿದ್ರೆ ವೀಡಿಯೋನೇ ಆನ್ ಆಗಿಲ್ಲ. ಪರವಾಗಿಲ್ಲ ಬಿಡಿ, ನಾನು ಹೇಳಿದ್ನಲ್ವ ನಂದು ಎಡವಟ್ಟು ಅಂದರೆ ಎಡವಟ್ಟು. ಸೊ ಕೈಯಲ್ಲಿರೋದು ಏನಕ್ಕೆ ವೇಸ್ಟ್ ಮಾಡೋದು ಅಂತ ಹೇಳಿ ಕೈಲಿರೋದನ್ನೇ ಅಪ್ಲೈ ಮಾಡ್ಕೊಂಡಿದ್ದೀನಿ. ನಾನು ವೀಡಿಯೋ ಆನ್ ಆಗಿದೆ ಅಂತ ಅಂದ್ಕೊಬಿಟ್ಟೆ, ಆನೇ ಆಗಿಲ್ಲ. ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ, ಈಗ ಮತ್ತೆ ಅದೇ ಒಂದು ಪಾತ್ರೆ ತೊಳೆದಿಡಬೇಕು. ತುಂಬ ಸ್ಮೆಲ್ ಬರ್ತಿದೆ, ತುಂಬ ಘಮ ಘಮ ಅಂತ ಸ್ಮೆಲ್ ಬರ್ತಾ ಐತೆ. ನೋಡೋಣ, ರಿಸಲ್ಟು ಚೆನ್ನಾಗಿ ಬಂದರೆ ಸಾಕು, ಎಲ್ರಿಗೂ ಹೆಲ್ಪ್ ಆಗುತ್ತೆ.
ಮತ್ತು ಅದು ಏನು ಗೊತ್ತಾ, ಅದು ಗ್ಯಾಸ್ ಕೆಳಗಡೆ ನಾನು ನೋಡಿಲ್ಲ, ಗ್ಯಾಸ್ ಕೆಳಗಡೆ ಬಿದ್ದಿರೋದನ್ನ. ಅದು ನೋಡಿದ್ರೆ ಗ್ಯಾಸ್ ಕೆಳಗಡೆ ಒಂದು ಮೂರು ಸ್ಪೂನಷ್ಟು ಆಯಿಲ್ ಚೆಲ್ಲೋಗ್ಬಿಟ್ಟೈತೆ. ಅದನ್ನು ಕ್ಲೀನ್ ಮಾಡೋಕ್ಕೆ ಹೋದಾಗ ನೋಡಿದೆ. ಇನ್ನೇನು ಮಾಡೋದು, ತಲೆಗೇನೆ ಫುಲ್ ಅಪ್ಲೈ ಮಾಡಿಕೊಂಡೆ ಆಯಿಲೆಲ್ಲ. ನಮ್ಮಮ್ಮ ಬಂದು ಕೇಳುತ್ತೆ, ಬೆಳಗ್ಗೆ ತಾನೇ ಸ್ನಾನ ಮಾಡೋದಲ್ವ, ಏನಕ್ಕೆ ಎಣ್ಣೆ ಹಾಕಿದೀಯಾ ಅಂತ. ಏನಾದರೂ ಒಂದು ಸುಳ್ಳು ಹೇಳಬೇಕು. ತಲೆ ನೋಯ್ತಿತ್ತು, ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ ಅಂತ ಸುಳ್ಳು ಹೇಳ್ತೀನಿ. ಇವಾಗಲೇ ತೋರಿಸಲ್ಲ, ಒಂದೆರಡು ದಿನ ಬಿಟ್ಕೊಂಡು ನಮ್ಮಮ್ಮಗೆ ತೋರಿಸ್ತೀನಿ, ಈ ಥರ ಮಾಡಿದ್ದೀನಿ ಅಮ್ಮ ಅಂತ. ನಮ್ಮಮ್ಮ ಬೈತದೆ, ಅಯ್ಯೋ ಸುಮ್ಮನಿರು, ಏನೇನಾದರೂ ಮುಖಕ್ಕೆ ಹಾಕ್ಕೊಂಡು ಮುಖ ಹಾಳು ಮಾಡ್ಕೋತೀಯ, ಇರೋದೇ ಸಾಕು ಅಂತ. ನಮ್ಮ ಅಮ್ಮನ ಎದುರುಗಡೆ ಒಂದು ಕಾಫಿ ಪೌಡ್ರನ್ನೂ ಹಾಕೊಳ್ಳೋಂಗಿಲ್ಲ, ಬೈತದೆ, ಸುಮ್ಮನೆ ನೀನು ಏನೇನೋ ಮಾಡ್ಕೋತೀಯ, ಮುಖ ಕೆಡಿಸ್ಕೋತೀಯ, ಹಂಗೆ ಹಿಂಗೆ ಅಂತ. ನಮ್ಮ ಅಮ್ಮಂಗೆ ಭಯ, ಏನೇನಾದರೂ ಹಾಕೊಬಿಟ್ಟು ಮುಖ ಹಾಳು ಮಾಡ್ಕೊಬಿಡ್ತಾಳೆ ಅಂತ. ಸೊ ನೀಟಾಗಿ ಮಸಾಜ್ ಮಾಡ್ತಾಯಿದ್ದೀನಿ. ಒಂದು ಹತ್ತು ನಿಮಿಷ ಬಿಟ್ಟು ಫೇಸ್ ವಾಶ್ ಮಾಡ್ಕೊತೀನಿ. ಬಟ್ ನಾನು ಇವಾಗಲೇ ರಿವ್ಯೂ ಹೇಳಲ್ಲ, ಏನಕ್ಕಂದರೆ one time two time use ಮಾಡಿದ್ರೆ ಏನೇ ಆದ್ರೂ ಕೂಡ ವ್ಯತ್ಯಾಸ ಗೊತ್ತಾಗಲ್ಲ. ಕೆಲವೊಬ್ಬರು ಸುಮ್ಮ ಸುಮ್ಮನೆ ಹೇಳ್ತಾರೆ, ನೋಡಿ ನಾನು ಮಸಾಜ್ ಮಾಡ್ಕೊಂಡಿದ್ದೆ, ಈಗ ಹತ್ತು ನಿಮಿಷ ಬಿಟ್ಟು ಅರ್ಧ ಗಂಟೆ ಬಿಟ್ಟು ಮುಖ ತೊಳೆದೆ, ಎಷ್ಟು ಗ್ಲೋ ಆಗಿದೆ, ಎಷ್ಟು ಚೆನ್ನಾಗಿದೆ ಅಂತ. ನನ್ನ ಪ್ರಕಾರ ಅದು ಒಂದಿನ ಎರಡು ದಿನದಲ್ಲಿ ಏನೇ ಆಗಲಿ ಅದು ರಿಸಲ್ಟ್ ಗೊತ್ತಾಗಲ್ಲ. ನೀವು ಒಂದು ವೀಕು ಹದಿನೈದು ದಿನ ಉಪಯೋಗಿಸಿದ್ರೇ ರಿಸಲ್ಟ್ ಗೊತ್ತಾಗೋದು. ಸೊ ನಾನೊಂದು ವೀಕು ಇದನ್ನು ಉಪಯೋಗಿಸಿ ನಂತರ ನಿಜವಾದ ರಿವ್ಯೂನ ಕೊಡ್ತೀನಿ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದಂತೂ ಮರಿಬೇಡಿ. ಆ್ಯಂಡ್ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಸೊ ಮುಖ ಯಾಕೋ ಸ್ವಲ್ಪ ಅಸಹ್ಯವಾಗಿ ಕಾಣಿಸ್ತಾ ಇದೆ. ಬಾಯ್ ಬಾಯ್.